ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆ ಒಂದು ಹೊಸ ರೀತಿಯದು ಅಂದರೆ ಖರ್ಚು ಇಲ್ಲದೆ ಮಾಡುವಂಥ ಒಂದು ಬೆಳೆಯನ್ನು ತೋರಿಸ್ತಾ ಇದ್ದೀನಿ. ಹೀಗೆ ಇದು ನಮ್ಮನೆ ತೋಟ. ಇದು ತೋಟದಲ್ಲಿ ನಾವು ಯಾವ್ಯಾವ ಬೆಳೆಗಳನ್ನು ಬೆಳೆದಿದ್ದೀವಿ ಅಂದರೆ ಮೆಣಸು, ಬಾಳೆ ಮತ್ತು ಅಡಿಕೆಯನ್ನು ಬೆಳೆದಿದ್ದೀವಿ. ಹಾಗೆ ಮೆಣಸಿನ ಗಿಡ ಇವತ್ತು ಯಾವ ರೀತಿಯಾಗಿ ಬೆಳೆ ನೆಡುವುದು ಮತ್ತು ಯಾವ ರೀತಿ ಆದಾಯವನ್ನು ಕೊಡುತ್ತೆ ಅನ್ನೋದರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಇದು ಯಾವುದೇ ರೀತಿಯ ಖರ್ಚು ಇರೋದಿಲ್ಲ ಇದಕ್ಕೆ. ಇಲ್ಲಿ ಕಾಣಿಸ್ತಾ ಇದೆಯಲ್ವ, ಈ ಥರ ಗಿಡಗಳಿರುತ್ತೆ. ಇಲ್ಲಿ ಕಾಯಿ ಬಿಟ್ಟಿದೆಯಲ್ಲ, ಇದು ಕೆಳಗೆ ಇಟ್ಟಿರುವಂಥ ಕಾಯಿ. ಇದಕ್ಕೆ ಒಂದು ಎರಡು ಮೂರು ವರ್ಷದೊಳಗೆ ಕಾಯಿಗಳ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಝೀರೋ ಪರ್ಸೆಂಟ್ ಅಂದರೆ ಏನೂ ಇಲ್ಲ ಖರ್ಚು. ಇದು ಒಂದು ಬಳ್ಳಿ ಗಿಡ ನೆಟ್ಟರೆ ಸಾಕು, ಅದರ ಪಕ್ಕಕ್ಕೆ ನಾವು ಅಡಿಕೆ ಗಿಡಕ್ಕೆ ಗೊಬ್ಬರ ಹಾಕ್ತೀವಲ್ಲ, ಅದೇ ಗೊಬ್ಬರವನ್ನು ಇದು ಕೂಡ ಏನು ಮಾಡ್ತಾ ಇರುತ್ತೆ, ತೊಗೊಂಡು ಬೆಳೀತಾ ಇರುತ್ತೆ. ಮೂರು ವರ್ಷಕ್ಕೆ ಕಾಯಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಅಲ್ಲ, ಮೂರರಿಂದ ಇದು ಒಂದು ಗಿಡದಲ್ಲಿ ಮೂರು ಅಥವಾ ನಾಲ್ಕು ಕೆ ಜಿಯಷ್ಟು ಚೆನ್ನಾಗಿ ಬರುತ್ತೆ. ಒಂದು ಕೆ ಜಿಗೆ ಆರುನೂರು ಅಥವಾ ಏಳ್ನೂರು ರೂಪಾಯಿ ಬರುತ್ತೆ, ರೂಪಾಯಿ ಇದೆ. ಹಾಗೆ ಒಂದು ವರ್ಷದಲ್ಲಿ ನಾವು ಏನು ಮಾಡ್ಬೋದು ಅಂದರೆ ಒಂದು ನಾಲ್ಕೈದು ಕುಂಟಲ ಕೂಡ ಬೆಳಿಬೋದು. ಒಂದು ಕುಂಟಲಿಗೆ ಈಗ ಅರುವತ್ತು ಸಾವಿರ ಅಷ್ಟು, ಅರುವತ್ತರಿಂದ ಅರುವತ್ತೈದು ಸಾವಿರವರಷ್ಟು ದುಡ್ಡಿದೆ, ಅಷ್ಟು ಅಮೌಂಟ್ ಸಿಗುತ್ತೆ. ಅಂಥದ್ರಲ್ಲಿ ನಾವು ಇದನ್ನು ನಾವು ಏನು ಮಾಡಬೇಕು, ಗಿಡವನ್ನು ಬೆಳೆಸ್ಕೋಬೇಕು. ಈ ಅಡಿಕೆ ಜೊತೆಗೆ ಏನು ಮಾಡ್ಬೋದು, ಈ ಮೆಣಸಿನ ಕಾಳನ್ನು ಕೂಡ ನಾವೇನು ಮಾಡ್ಬೋದು, ಬೆಳಿಬೋದು. ಇದು ಪ್ರತಿಯೊಬ್ಬರು ಮಾಡ್ಬೋದು. ಮಹಿಳೆಯರಂತೂ ಈಸಿಯಾಗಿ ಮನೆ ಹತ್ತಿರನೇ ಸುತ್ತಮುತ್ತ ಇರುವಂಥ ಎಲ್ಲ ಮರಗಳಿಗೂ ಈ ರೀತಿಯಾಗಿ ಬಳ್ಳಿಯನ್ನು ನೆಡುವುದರಿಂದ ಒಳ್ಳೆಯ ಆದಾಯವನ್ನು ಪಡ್ಕೋಬೋದು. ಇದು ಯಾವ ರೀತಿ ನೆಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಬಳ್ಳಿಯನ್ನು ಮನೆ ಮನೆಯಲ್ಲೇ ಇರುವಂಥ ಬಳ್ಳಿಯನ್ನು ತಗೊಳ್ರಿ. ತುದೀಲಿ ಚಿಗುರ್ತಾ ಇರುತ್ತಲ್ಲ ಅಂಥ ಬಳ್ಳಿನ ತೊಗೊಂಡ್ಬಿಟ್ಟು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಾದಮೇಲೆ ಅದರಲ್ಲಿ ಮೂರು ಗಿಡವನ್ನು ತಗೋಬೇಕು, ಒಂದು ಅಥವಾ ಎರಡು ಅಥವಾ ಮೂರು. ಯಾಕೆಂದರೆ ಇದು ಹೇಗಿರಬೇಕು ಅಂದರೆ ಇಲ್ಲಿ ಬೇರು ಬಂದಿದೆ ನೋಡಿ, ಕ್ರಾಸ್ ಕಟಿಂಗಲ್ಲಿ ಮಾಡಬೇಕು. ಕೆಳಗಡೆ ಬೇರಿರುತ್ತೆ, ಕಾಣಿಸುತ್ತೆ, ಬೇರಿರುತ್ತೆ ಅಲ್ಲಿ. ಆ ಬೇರು ಏನು ಮಾಡಬೇಕು, ಅಲ್ಲಿ ತಾಗ್ ತಾಗಬೇಕು ನೆಲಕ್ಕೆ. ಅಂಥ ಒಂದು ಗಿಡವನ್ನು ನಾವೇನು ಮಾಡಬೇಕು, ತಗೋಬೇಕು. ಬೇರು ಬಂದಿರುವಂಥದ್ದು. ಆ ಮೇಲ್ಗಡೆ ಇರುವಂಥ ಎಲೆಗಳನ್ನು ಕೂಡ ಏನು ಮಾಡ್ಬೋದು, ಇದು ಬಂದಿದ್ದರೆ ಅದನ್ನು ತೆಗೆದು ಹಾಕಿಬಿಟ್ಟು ನೆಡಬೇಕು. ಈ ರೀತಿ ಮೂರು ಗಿಡಗಳನ್ನು ನೆಟ್ಟರೆ ಒಂದಲ್ಲ ಅಥವಾ ಎರಡರು ಚಿಗುರು ಏನು ಮಾಡಿ ಚಿಗುರೇ ಚಿಗುರ್ತವೆ. ಒಂದು ಗಿಡ ಸತ್ತೋಗ್ಬೋದು, ಎರಡು ಗಿಡನಾರು ಚಿಗುರುತ್ತವೆ ಅನ್ನೋಕ್ಕೋಸ್ಕರ ಒಂದು ಅಥವಾ ಎರಡೆರಡು ಮೂರು ಮೂರು ಗಿಡವನ್ನು ನೆಡ್ತಾರೆ. ಈ ಮಣ್ಣು ನೋಡ್ರಿ, ಇದು ಹೇಗೆ ಫಲವತ್ತತೆಯಿಂದ ಇಡುವಂಥ, ನಂಜುಳ ಇರುವಂಥ, ಎರೆಹುಳ ಇರುವಂಥ ಒಂದು ಮಣ್ಣು. ಇದು ಫಲವತ್ತತೆಯಿಂದ ಕೂಡಿರುವಂಥ ಮಣ್ಣು ಅಂತ ಕರೀತಾರೆ. ಇದು ಕೋಟಿ ಕೋಟಿ ಕೊಟ್ಟರು ಇಂಥ ಮಣ್ಣು ಎಲ್ಲೂ ಸಿಗೋದಿಲ್ಲ, ಆ ಥರ ಮಣ್ಣಾಗಿರುತ್ತೆ ಇದು. ಇಂಥ ಮಣ್ಣು ಇದ್ದರೆ ಫಲವತ್ತತೆಯನ್ನು ಕೂಡಿರುವಂಥ ಮಣ್ಣು ಅಂತ ಕರೀತಾರೆ. ನೆಕ್ಸ್ಟ್ ಆ ಗಿಡವನ್ನು ಏನು ಮಾಡ್ತಾ ಇದ್ದೀವಿ, ಹೀಗೆ ಈ ರೀತಿಯಲ್ಲಿ ಹೊಂಡವನ್ನು ಮಾಡಿಬಿಟ್ಟು ಅದರೊಳಗೆ ಇಟ್ಟು ಮರವನ್ನು ಮರದ ಹತ್ರ ಏನು ಮಾಡ್ತಾ ಇದ್ದಾರೆ, ನೆಡ್ತಾ ಇದ್ದಾರೆ. ಹೀಗೆ ಗಿಡವನ್ನು ನೆಟ್ಟರೆ ಸಾಕು.
ಅದು ಏನು ಮಾಡುತ್ತೆ, ಅದರ ಪಾಡಿಗದು ಚಿಗುರ್ತಾ ಇರುತ್ತೆ. ಇದು ಯಾವ ಟೈಮಲ್ಲಿ ನೆಡಬೇಕು ಅಂದರೆ ಈಗ ಮಳೆಗಾಲದ ಟೈಮಲ್ಲಿ, ಅಂದರೆ ತುಂಬ ಜಾಸ್ತಿ ಮಳೆ ಇರಬಾರ್ದು. ಮಳೆ ಹೋಗಿ ಹೋಗ್ತಾ ಬರುತ್ತಲ್ವ ಸೆಪ್ಟೆಂಬರ್ ತಿಂಗಳಲ್ಲಿ, ಅಂಥ ಟೈಮಲ್ಲಿ ಈ ಗಿಡವನ್ನು ಏನು ಮಾಡಬೇಕು, ನೆಡಬೇಕು. ಅವಾಗ ಚೆನ್ನಾಗಿ ಒಂದೊಂದು ಮಳೆ ಅವಾಗವಾಗ ಬರ್ತಾ ಇರುತ್ತಲ್ವ, ಹಾಗೆ ಗಿಡ ಏನು ಮಾಡ್ತಾ ಇರುತ್ತೆ, ಚಿಗುರ್ಕೊಳ್ತಾ ಇರುತ್ತೆ, ಚಿಗುರಿ ಚೆನ್ನಾಗಿ ಬೆಳೆಯುತ್ತೆ. ಇನ್ನೊಂದು ನಿಮಗೆ ಕಟಿಂಗ್ ಮಾಡಬೇಕಾದ್ರೆ ಗೊತ್ತಾಗಿಲ್ಲ ಅಂದರೆ ಈ ರೀತಿ ತೋರಿಸ್ಕೊಳ್ಳೋಣ ಅಂತ ಇನ್ನೊಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ಇನ್ನೊಂದು ಗಿಡ ನೆಡಬೇಕಾದ್ರೆ ಹಾಗೆ ಇದೇ ರೀತಿ ತೊಗೋಬೇಕು. ತೊಗೊಂಡು ಗಿಡವನ್ನು ಏನು ಮಾಡಬೇಕು, ನೆಡಬೇಕಾಗುತ್ತೆ. ತೋರಿಸ್ತಾ ಇದ್ದಾರಲ್ವ ಅವರು, ಆ ಥರ ಗಿಡವನ್ನು ತೊಗೋಬೇಕು. ತೊಗೊಂಡು ಇಷ್ಟುದ್ದ ಇರಬೇಕು, ಒಂದು ಮಾಳಷ್ಟು, ಒಂದು ಮಾರಷ್ಟು, ಅಂದರೆ ಒಂದು ಅರ್ಧ ಮಾರಷ್ಟು ಗಿಡ ಈ ಥರ ಕ್ರಾಸ್ ಕಟಿಂಗ್ ಮಾಡಿರಬೇಕು. ಅದನ್ನು ಕ್ರಾಸಾಗಿ ಕಟ್ ಮಾಡಿರಬೇಕು. ಆ ತುದಿಗಿರುವಂಥ ಎಲೆಗಳನ್ನು ಏನು ಮಾಡಿಬಿಟ್ಟು ತೆಗೆದುಬಿಟ್ಟು ಹಾಗೆ ನೆಡ್ತಾರೆ. ಅದನ್ನು ಯಾವ ರೀತಿಯಾಗಿ ಗುದ್ದು ಹೊಡಿಬೇಕು ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದಾರೆ. ಅದನ್ನು ತೋರಿಸ್ಬಿಟ್ಟು ಅದನ್ನು ಹೇಗೆ ನೆಡ್ತಾರೆ ಅನ್ನೋದು ಇನ್ನೊಂದು ಗಿಡವನ್ನು ತೋರಿಸಿ ನಿಮಗೆ ಇದಾಗಲಿ ಅಂತ, ಅರ್ಥ ಆಗಲಿ ಅನ್ನೋಕ್ಕೋಸ್ಕರ ತೋರಿಸ್ತಾ ಇದ್ದಾರೆ. ಇದು ತುಂಬ ಅಂದರೆ ಇದಕ್ಕೆ ಯಾವುದೇ ರೀತಿಯ ಖರ್ಚು ಇರೋದಿಲ್ಲ. ಇದಕ್ಕೆ ಒಂದು ಹೇಗಿದ್ದರೂ ಗೊಬ್ಬರವನ್ನು ಅದಕ್ಕೆ ಹಾಕ್ತಾ ಇರ್ತೀವಿ, ಔಷಧಿನೂ ಕೂಡ ಹೊಡಿತಾ ಇರ್ತೀವಲ್ವ. ಯಾವುದೇ ರೀತಿಯ ರೋಗಗಳು ಕಡಿಮೆ ಇರುತ್ತೆ. ಒಂದು ರೋಗ ಬರುತ್ತೆ, ಹಳದಿ ರೋಗ ಅಂತ, ಅಷ್ಟೇ ಬಿಟ್ಟರೆ ಬೇರೆ ಯಾವುದೂ ರೋಗಗಳು ಬರುವುದಿಲ್ಲ. ಇದಕ್ಕೆ ಆದಾಯ ಕೂಡ ಚೆನ್ನಾಗಿ ಬರುತ್ತೆ. ಜೊತೆಗೆ ಇದು ಮಹಿಳೆಯರು ಕೂಡ ಚೆನ್ನಾಗಿ ಇನ್ಕಮನ್ನು ಮಾಡ್ಕೋಬೋದು. ಕಾಂಪೌಂಡ್ಗಳಿಗಿರ್ಬೋದು, ಹಲಸಿನ ಮರ ಇರ್ಬೋದು, ಮಾವಿನ ಮರ ಇರ್ಬೋದು, ಅಥವಾ ನಿಮ್ಮ ಸುತ್ತಮುತ್ತ ಯಾವುದೇ ಮರ ಇರ್ಬೋದು, ಅದ್ರ ಬುಡಕ್ಕೆ ನೀವೇನು ಮಾಡಿರಿ, ಗಿಡಗಳನ್ನು ನೆಡ್ರಿ. ಆ ರೀತಿ ಗಿಡ ನೆಡುವುದರಿಂದ ಅದು ಎರಡು ಮೂರು ವರ್ಷದಲ್ಲೇ ನಿಮ್ಗೆ ಏನು ಮಾಡುತ್ತೆ, ಮೂರು ವರ್ಷದ ನಂತರ ಅದು ಫಸಲನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಒಂದು ವರ್ಷಕ್ಕೆ ನಾಲ್ಕರಿಂದ ಐದು ಲಕ್ಷ ಆದಾಯವನ್ನು ಕೂಡ ಇದರಿಂದ ಪಡಿಬೋದು. ಈ ಒಂದು ನೂರು ಬಳ್ಳಿ ಇದ್ದರೆ ಸಾಕು, ಒಂದು ಮೂರು ನಾಲ್ಕು ಲಕ್ಷ ಅಥವಾ ಐದು ಲಕ್ಷ ಇದ್ರಾಗೆ ಆದಾಯ ಏನು ಮಾಡ್ಬೋದು, ಪಡಿಬೋದು ನಾವು. ಇಳುವರಿ ಚೆನ್ನಾಗಿ ಬರಬೇಕು, ಆವಾಗ ನಾವು ಪಡಿಬೋದು. ನೋಡ್ರಿ, ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಈ ರೀತಿ ಮುಖವನ್ನು ಮೇಲಕ್ಕೆ ಮಾಡಿ ಅದರ ಗಿಡವನ್ನು ಅದರ ಮೇ ಮೇಲಕ್ಕೆ ಮಾಡಿ ನೆಡಬೇಕು. ಮಣ್ಣನ್ನು ಈ ರೀತಿಯಾಗಿ ಮುಚ್ಚಬೇಕು. ಇದೊಂದು ಸ್ವಲ್ಪ ಹೈಟ್ ಆದಮೇಲೆ ಇದಕ್ಕೆ ನಾವು ಏನು ಮಾಡಬೇಕು, ಅದನ್ನು ಒಂದು ಬಳ್ಳಿ ತೊಗೊಂಡ್ಬಿಟ್ಟು ಅದಕ್ಕೆ ಸುತ್ತ ಕಟ್ಟಬೇಕು. ಇದು ನೀನು ಹೈಟ್ ಆಗಿಲ್ಲ, ಅದಕ್ಕೋಸ್ಕರ ಹಾಗೇ ಇದೆ. ನೆಕ್ಸ್ಟು ಇನ್ನೊಂದು ಮೂರ್ನಾಲ್ಕು ತಿಂಗಳು ಬೆಳೀತಿದಲ್ವ, ಬೆಳೆದ ಮೇಲೆ ಗೊತ್ತಾಗುತ್ತಲ್ವ, ಆವಾಗ ಏನು ಮಾಡಬೇಕು, ನಾವು ಮೇಲಕ್ಕೆ ಒಂದು ಬಳ್ಳಿಯನ್ನು ಸುತ್ತಿ ಬಿಡಬೇಕು. ಆವಾಗ ಅದು ಅದಾಗೆ ಏನಾಗ್ತಾ ಹೋಗುತ್ತೆ, ಆ ಮರಕ್ಕೆ ಹಬ್ಬಿಕೊಳ್ಳುತ್ತಾ ಹೋಗ್ತಾ ಇರುತ್ತೆ. ಕಾಣಿಸ್ತಾ ಇದೆ ಅಲ್ವಾ ಹೇಗೆ ನೆಡ್ತಾ ಇದ್ದಾರೆ ಅಂತ. ಈ ಕೆಲಸವನ್ನು ನೀವು ಹಿಂದೆ ಮಾಡಿ, ಏಕೆಂದರೆ ಇದಕ್ಕೆ ಬೆಲೆ ಭಾಳ ಆಗ್ತಾ ಇದೆ, ಹಾಗೆ ನೆಕ್ಸ್ಟ್ ಕೂಡ ಇರುತ್ತೆ. ಅಡಿಕೆ ಬೆಲೆ ಹೋದರೂ ಕೂಡ ನಿಮಗೆ ಮೆಣಸಿನ ಕಾಳಿನಲ್ಲಿ ಏನು ಮಾಡುತ್ತೆ, ಆದಾಯ ಅಥವಾ ಇನ್ಕಮ್ ಬರ್ತಾ ಇರುತ್ತೆ. ಇದರು ನಿಮ್ಮ ಜೀವನಕ್ಕೆ ಒಂದು ದಾರಿ ಆಗ್ತಾ ಇರುತ್ತೆ. ಹೀಗೆ ನೀವು ಒಂದು ಎರಡು ಸಾವಿರ ಅಥವಾ ಸಾವಿರ ಬಳ್ಳಿ ನೆಟ್ಕೊಂಡ್ರೆ ಸಾಕು, ಇದರಿಂದ ಸಿಕ್ಕಾಪಟ್ಟೆ ಆದಾಯ ಬರ್ತಾ ಇರುತ್ತೆ. ಇದು ಹೇಗೆ ಮೇಂಟೈನ್ ಮಾಡುವುದು.
ಓಕೆ ಫ್ರೆಂಡ್, ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. Thank you.